ಯೂಟ್ಯೂಬಲ್ಲಿ ಎಷ್ಟೋ ಸುಳ್ಳು ಇರುತ್ತೆ, ಕರೆ ಇರುತ್ತೆ, ಗೊತ್ತಾಗಲ್ಲ. ಬಟ್ ಇಲ್ಲಿ pure knowledge. So I am standing in front of you. One of the contributing factor is District Science Center. So I really, ನನ್ನ ಮಗಳು ಇದ್ದಾಳೆ, ನನ್ನ ಮಗಳಿಗೆ ಕರ್ಕೊಂಡ್ ಬಂದಿದ್ದೀನಿ ಇಲ್ಲಿ. ಓಕೆ, ಅವರಿಗೆ ಅಷ್ಟು ಗೊತ್ತಾಗಲ್ಲ, ಬಟ್ ಹ್ಯಾಬಿಟ್ ಮಾಡಿಸಿದ್ದೀನಿ. ಸೈನ್ಸ್ ಸೆಂಟ್ರಲ್ಲಿ ಏನಿರುತ್ತೆ, ಅಟ್ಲೀಸ್ಟ್ ಅವ್ರು ದೊಡ್ಡವರಾದಾಗ ಗೊತ್ತಾಗುತ್ತೆ ಅದ್ರ ವ್ಯಾಲ್ಯೂ ಏನಂತ. ಎಲ್ಲ ಮೊಬೈಲಲ್ಲಿ ಸಿಗಲ್ಲ, ಸೊ ನಾವು ಇಲ್ಲೂ ಬರಬೇಕಾಗುತ್ತೆ. Okay, so really I am thankful to District Science Center for inviting me. And moreover, the subject which was inaugurated here today, it is incredible human body. Okay, that gallery. So ನಿಮ್ಮ ಮನುಷ್ಯನ್ಗೆ ಒಂದು ಮಷಿನ್ಗೆ ಕಂಪೇರ್ ಮಾಡಬೇಕಾಗ್ತದೆ. That to incredible, ಅದ್ಭುತವಾದ ಮಷಿನ್ ಇದು. ಓಕೆ, ಸೊ ಸರ್ ಹೀಗೆ ಹೇಳ್ತಾ ಇದ್ರು, how environment should be protected, plastics ಎಲ್ಲ ಯೂಸ್ ಮಾಡಬಾರ್ದು ಅಂತ. ಈ ಮಷಿನ್ ಚೆನ್ನಾಗಿರ್ಬೇಕಂದ್ರೆ ಎನ್ವೈರ್ಮೆಂಟ್ ಚೆನ್ನಾಗಿರ್ಬೇಕು. That is very important. Okay, so ಇವಾಗ ಒಂದು ಕ್ವಶನ್ ಕೇಳ್ತೀನಿ ನಿಮಗೆ. ಹಸಿವು ಆಗ್ತಾ ಇರುತ್ತೆ, ಈಗ ಹಸಿವು ಆಗಿದೆ, ಯಾವಾಗ ಪ್ರೋಗ್ರಾಮ್ ಮುಗಿತಾ ಇದೆ ಅಂತ ಅಲ್ವಾ? 70,000 ಯೋಚನೆಗಳು ಬರುತ್ತೆ. 70,000 ಯೋಚನೆಗಳು ನೋಡಿ, ನಾವು ತಿಳ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿರಲ್ಲ ನಾವು ಅಲ್ವಾ? 70,000 ಯೋಚನೆಗಳು ಬರ್ತಾ ಇರುತ್ತೆ. ಸೊ ನಮ್ಮ ಮೈಂಡೇ ಬೇರೆ, ಬ್ರೈನೇ ಬೇರೆ, ನೆನ್ಪಿಟ್ಕೊಳ್ಳಿ. ಮೈಂಡ್ is feelings, ನಮ್ದೆಲ್ಲ ಯೋಚನೆಗಳಿರುತ್ತಲ್ಲ ಅದು ಮೈಂಡ್. ಬ್ರೈನ್ ಅಂತಂದ್ರೆ ಅದು ವಸ್ತು, physical part. Okay, brain, because of brain mind will work like that. Okay, ಮೈಂಡೇ ಬೇರೆ, ನಿಮ್ ಮೈಂಡ್ ಇಲ್ಲ ಅಂತಂದ್ರೆ ಅದೇ ಬೇರೆ, ನಿಮ್ ಬ್ರೈನ್ ಇಲ್ಲ ಅಂದ್ರೆ ಅದೇ ಬೇರೆ, ಪೂರ್ತಿನೇ ಬೇರೆ. Okay, it is totally different. ಸಾವಿರ ಸಲ ಐಡಿಯಾ ಇದೆಯಾ? ಒಂದು 22,000 ಸಲ ಉಸಿರಾಡ್ತೀವಿ. ಒಂದ್ಸಲ ಉಸಿರಾಡಿದಾಗ ನಾವು ಅರ್ಧ ಲೀಟರ್ ಏರ್ ಹೋಗುತ್ತೆ. ಎಷ್ಟು? ಅರ್ಧ ಲೀಟರ್. ಸೊ 11,000 ಲೀಟರ್ ಏರ್ ಹೋಗ್ತಾ ಇರುತ್ತೆ. ಇಮ್ಯಾಜಿನ್ ಮಾಡಿ. ಸಿ, ನೀವು if you are staying in a polluted environment, ಈಗ ಸರ್ ಹೇಳ್ತಾ ಇದ್ರು, ವೈಸ್ ಚಾನ್ಸಲರ್ ಸರ್, ಪೊಲ್ಯೂಷನ್ ಇರ್ಬೇಕಂದ್ರೆ ನಾವು.